ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತು ತುಂಬ ಗಂಭೀರವಾದ ಒಂದು ವಿಚಾರವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. ಅದೇನೆಂದರೆ, ಇತ್ತೀಚೆಗೆ ಒಂದು 2-3 ದಿನದಲ್ಲಿ ಮಾಧ್ಯಮಗಳಲ್ಲಿ ತುಂಬ ಹರಿದಾಡ್ತಿರುವಂತಹ ಒಂದು ಗಂಭೀರ ವಿಷಯ ಅಂತಂದರೆ, ಹುಬ್ಬಳ್ಳಿಯ ನೇಹಾ ನಿರಂಜನ್ ಹಿರೇಮಠ್ ಅನ್ನುವಂಥ ವಿದ್ಯಾರ್ಥಿನಿಯ ಕೊಲೆ. ಆತ್ಮೀಯರೇ, ಹಾಡು ಹಗಲೇ ಒಬ್ಬ ವಿದ್ಯಾರ್ಥಿನಿಯ ಕೊಲೆ ಆಗ್ತದೆ ಅಂತಂದರೆ ಭಾರತ, ಕರ್ನಾಟಕ ಯಾವ ಸ್ಥಿತಿಗೆ ಬಂದಿದೆ? ಅದೇ ಕಾಲೇಜಿನ ಆಕೆಯ ಪರಿಚಿತ ವ್ಯಕ್ತಿನೇ ಪ್ರೀತಿಗಾಗಿ ಆಕೆಗೆ ಒತ್ತಾಯಿಸ್ತಿರ್ತಾನೆ. ಆಕೆ ಅದನ್ನು ನಿರಾಕರಿಸಿದಳು ಅಂತ ಗೊತ್ತಾಗ್ತದೆ. ಪ್ರೀತಿಯನ್ನು ನಿರಾಕರಿಸಿದ್ದಕ್ಕಾಗಿ ನಾನು ಕೊಂದೆ ಅಂತ ಖುದ್ದಾಗಿ ಅಪರಾಧಿಯಾದಂತಹ ಫಯಾಜ್ ಒಪ್ಪುತ್ತಾನೆ. ಈಗಾಗಲೇ ಆತನನ್ನು ಸಾರ್ವಜನಿಕರು ಬಂಧಿಸಿ ಪೊಲೀಸ್ ಇಲಾಖೆಗೆ ಒಪ್ಪಿಸಿದ್ದಾರೆ. ಈ ಕೇಸು ಸದ್ಯ ಕಾನೂನಿನ ಇಲಾಖೆಯ ನ್ಯಾಯಾಂಗದ ಮುಂದೆ ಇದೆ. ಆದರೆ ಈ ಘಟನೆಯನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ರಾಜಕಾರಣಿಗಳು ಪರಸ್ಪರ ಪ್ರತ್ಯಾರೋಪ ಮಾಡ್ತಾ ಇದ್ದಾರೆ. ಸಾರ್ವಜನಿಕರು ತುಂಬ ಆಕ್ರೋಶಗೊಂಡು ಆತನನ್ನು ನಮಗೆ ಒಪ್ಪಿಸಿ ನಾವು ಶಿಕ್ಷೆ ಕೊಡ್ತೇವೆ ಅನ್ನುವ ರೀತಿಯಲ್ಲಿ ತಮ್ಮ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಖುದ್ದಾಗಿ ಆ ಅಪರಾಧಿ ಫಯಾಜನ ತಂದೆ ತಾಯಿ ಕೂಡ ಆತನಿಗೆ ಕಾನೂನಿನ ಪ್ರಕಾರ ಏನು ಶಿಕ್ಷೆ ಆಗಬೇಕು ಅದು ಆಗಬೇಕಂತ ಬಯಸ್ತಾ ಇದ್ದಾರೆ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚು ನೋವಿನ ಸಂಗತಿ ಅಂದರೆ ಕೊಲೆ ಆದಂತಹ ನೇಹಾಳ ತಾಯಿ ಗೀತಾ ಮತ್ತು ತಂದೆ ನಿರಂಜನ್ ಹಿರೇಮಠ ಬಹಳ ನೋವಿನಿಂದ ಅವ್ರು ಹೇಳ್ತಾರೆ, ನನ್ನಂಥ ಒಬ್ಬ ಸಾರ್ವಜನಿಕ ಕ್ಷೇತ್ರದಲ್ಲಿರುವಂಥ ಒಬ್ಬ ಕಾರ್ಪೊರೇಟರ ಮಗಳೇ ಈ ರೀತಿ ಕೊಲೆ ಆಗ್ತಾರೆ ಅಂದರೆ ಜನಸಾಮಾನ್ಯರ ಗತಿ ಏನು ಅಂತ ಅನ್ನೋದು ಇಡೀ ನಾಡಿನ ಜನರ ಮುಂದಿರುವಂತಹ ಪ್ರಶ್ನೆ. ಬನ್ನಿ, ಹಾಗಾದರೆ ಭಾರತದ ಹಿಂದೂ ಮಹಿಳೆಯರ ಮೇಲೆ ಆದಂಥ ದೌರ್ಜನ್ಯಕ್ಕೆ ಬಹಳ ದೊಡ್ಡ ಇತಿಹಾಸ ಇದೆ. ಅದನ್ನೊಮ್ಮೆ ಮೆಲುಕು ಹಾಕಿದಾಗ ನಾವು ಮುಂದೆ ಏನು ಮಾಡಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬರಬಹುದು. ಆದ್ಮೇಲೆ ಯಾವಾಗ ಭಾರತವನ್ನು ಭಾರತೀಯರೇ ಆಳ್ತಿದ್ದರು, ಭಾಳ ಸುಂದರವಾದಂತಹ ಮತ್ತು ಭಾಳ ಅದ್ಭುತವಾದಂಥ ಇತಿಹಾಸವುಳ್ಳಂತಹ ಘಟನೆಗಳು ಆಗ ನಡೆದು ಹೋಗಿವೆ. ಯಾವಾಗ ಭಾರತಕ್ಕೆ ಅರಬರ ಪ್ರವೇಶ ಆಯಿತು, ಅಫ್ಘನ್ನರ ಪ್ರವೇಶ ಆಯಿತು, ತುರ್ಕಸ್ತಾನದ ತುರ್ಕಿಯರ ಪ್ರವೇಶ ಆಯಿತು, ಮೊಘಲರ ಪ್ರವೇಶ ಆಯಿತು. ಆವಾಗ ಭಾರತದಲ್ಲಿ ಹೆಣ್ಣು ಮಕ್ಕಳಿಗೆ ತುಂಬ ತೊಂದರೆ ಉಂಟಾಗಿದ್ದು. ಹೀಗಾಗಿಯೇ ಮಧ್ಯಕಾಲದ ಭಾರತದ ಇತಿಹಾಸವನ್ನು ನಾವು dark age for the woman, ಮಹಿಳೆಯರ ಪಾಲಿನ ಕಪ್ಪು ಯುಗ, ಕಪ್ಪು ಚುಕ್ಕೆಯ ಕಾಲ ಅಂತ ಕರೆದರೆ ತಪ್ಪಾಗಲಿಕ್ಕಿಲ್ಲ. ಇತಿಹಾಸ ಪುಟಗಳು ಹಾಗೆ ಅದನ್ನು ಕರೀತವೆ. ಆತ್ಮೀಯರೇ, 8ನೇ ಶತಮಾನದ ಪ್ರಾರಂಭದ ಹಂತ ಅದು. ಕ್ರಿಸ್ತ ಶಕ 725ರಿಂದ 30ರ ಕಾಲದಲ್ಲಿ ಭಾರತದಲ್ಲಿ ಆಗ ದೇವಲ್ ಅಥವಾ ದೇಬಲ್ ಅನ್ನೋ ಪ್ರದೇಶವನ್ನು ದಾಹಿರ್ ಅನ್ನೋನು ಆಳ್ವಿಕೆ ಮಾಡ್ತಾನೆ. ಅಂಥ ಸಂದರ್ಭದಲ್ಲಿ ಈ ಅರಬ್ಬಿ ಸಮುದ್ರದಲ್ಲಿ ಅರಬರ ಹಡಗದ ಕೆಲವು ವಸ್ತುಗಳು ಮತ್ತು ಕೆಲವು ಮಹಿಳೆಯರನ್ನು ಯಾರೋ ಕಳ್ಳರು ಅದನ್ನು ಅಪಹರಿಸಿದಾಗ ಅದರ ಆಪಾದನೆಯನ್ನು ಹಜ್ಜಾಜ್, ಈ ದೇಬಲದ ಅರಸ, ದಾಹಿರ್ನಿಗೆ ಉತ್ತರ ಕೊಡಲಿಕ್ಕೆ ಹೇಳ್ತಾನೆ. ದಾಹಿರ್ ಹೇಳ್ತಾನೆ, ಇದಕ್ಕೂ ನನಗೂ ಸಂಬಂಧ ಇಲ್ಲ. ಇಷ್ಟು ಒಂದು ಸಣ್ಣ ಘಟನೆಯಿಂದ ಹಜ್ಜಾಜ್ ಈ ದಾಹಿರ್ನ ಮೇಲೆ ದಾಳಿ ಮಾಡಲಿಕ್ಕೆ ತನ್ನ ಅಳಿಯನಾದಂತಹ ಮೊಹಮ್ಮದ್ ಕಾಸಿಮ್ನನ್ನು ಕಳಿಸ್ತಾನೆ. ಕಾಸಿಂ ಭಾರತದ ಮೊದಲ ದೇಶದ್ರೋಹಿ ಮತ್ತು ಭಾರತದ ಮೇಲೆ ಅತ್ಯಂತ ಕೆಟ್ಟ ದೃಷ್ಟಿಯನ್ನು ಇಟ್ಟುಕೊಂಡು ಭಾರತೀಯ ಮಹಿಳೆಯರನ್ನು ಅಪಮಾನ ಮಾಡಿದ್ದು ಕಾಸಿಂ. ಕಾಸಿಂ ದಾಳಿ ಮಾಡಿ ದಾಹಿರ್ನನ್ನು ಕೊಂದು ಆತನ ಹೆಂಡತಿಯನ್ನು, ತನಗಿಂತ 2 ಪಟ್ಟು ವಯಸ್ಸು ಹೆಚ್ಚಿನ ಒಬ್ಬ ವಿವಾಹಿತ ಮಹಿಳೆಯನ್ನು ವಿವಾಹವಾಗ್ತಾನೆ. ಜೊತೆಗೆ ಆತನ ಮಕ್ಕಳನ್ನು, 2 ಹೆಣ್ಣು ಮಕ್ಕಳನ್ನು ಹಜ್ಜಾಜನಿಗೆ ಕಾಣಿಕೆಯಾಗಿ ಕೊಡುವ ಮುಖಾಂತರ ಭಾರತದಲ್ಲಿ ಮಹಿಳೆಯರ ಮೇಲಿನ ಅತ್ಯಂತ ದೌರ್ಜನ್ಯ ಪ್ರಾರಂಭ ಆಯಿತು ಅಂತ ಹೇಳಬಹುದು. ಇನ್ನು ಮಧ್ಯಕಾಲೀನ ಭಾರತ ಇತಿಹಾಸ ಅಂತ ನೋಡಿದರೆ ತುಂಬ ಕೆಟ್ಟ ಅನ್ನಿಸ್ತದೆ. ಬಹಳ ದೊಡ್ಡ ಸಂಖ್ಯೆಯ ಜನಸಂಖ್ಯೆ ಉಳ್ಳಂಥ ಭಾರತ ಭಾಳ ಕಡಿಮೆ ಸಂಖ್ಯೆಯಲ್ಲಿ ಬಂದಂಥ ಶತ್ರುಗಳನ್ನು ಯಾಕೆ ಎದುರಿಸ್ಲಿಕ್ಕೆ ಆಗಲಿಲ್ಲ ಅನ್ನೋದೇ ಇವತ್ತಿಗೂ ಕಾಡ್ತಿರುವಂಥ ಒಂದು ನೋವು. ಆಗ ಉತ್ತರ ಭಾರತದಲ್ಲೆಲ್ಲ ರಜಪೂತ್ ಮನೆತನದವರೇ ಹೆಚ್ಚಿದ್ದರು. ದೆಹಲಿಯ ದೊರೆ ಅಲಾವುದ್ದೀನ್ ಖಿಲ್ಜಿ ಅತ್ಯಂತ ಕ್ರೂರಿ ಸುಲ್ತಾನ ಆತ. ನೋಡಿ, ದೆಹಲಿ ಗದ್ದಿಗೆ ಮೇಲೆ ಕುಳಿತು ಒಳ್ಳೆಯ ಆಡಳಿತ ನೀಡಬೇಕಾದಂಥ ಅಲಾವುದ್ದೀನ್ ಖಿಲ್ಜಿ ಒಬ್ಬ ಕಾಮುಕ. ಆತ ಚಿತ್ತೋಡದ ಮೇಲೆ ದಾಳಿ ಮಾಡಲಿಕ್ಕೆ ಕಾರಣ ಚಿತ್ತೋಡದ ರಾಣಿ, ರಾಜ ರತನ್ ಸಿಂಗನ ಪತ್ನಿ ಪದ್ಮಿನಿ. ಒಬ್ಬ ವಿವಾಹಿತ ಮಹಿಳೆಯ ಮೇಲೆ ಕಣ್ಣು ಹಾಕಿ ಆತ ಯುದ್ಧ ಮಾಡ್ತಾನೆಂದರೆ ಇದು ಅಂದಿನ ಮಧ್ಯಕಾಲೀನ ಭಾರತದಲ್ಲಿ ಮಹಿಳೆಯರ ಸ್ಥಿತಿಯನ್ನು ಹೇಳ್ತದೆ. ಜೊತೆಗೆ ಬಹುದೊಡ್ಡ ಕಾಡುವ ಪ್ರಶ್ನೆ, ಒಂದು ರಜಪೂತ್ ಮನೆತನದ ಮೇಲೆ ದಾಳಿ ಮಾಡಿದಾಗ ಉಳಿದ ರಜಪೂತ್ ಮನೆತನಗಳು ಏನು ಮಾಡ್ತಿದ್ವು, ಯಾಕೆ ಒಂದಾಗಿ ಅವ್ರನ್ನ ಎದುರಿಸಲಿಲ್ಲ? ಭಾರತೀಯರಿಗೆ ಬಹುದೊಡ್ಡ ಕಾಡಿದ್ದೇನಂತಂದರೆ ಹಿಂದೂಗಳಲ್ಲಿ ಒಕ್ಕಟ್ಟು ಇಲ್ಲಾರ್ದು ಮತ್ತು ಶತ್ರುವನ್ನು ಒಕ್ಕಟ್ಟಾಗಿ ಎದುರಿಸಿದ್ದು ಬಹಳ ಕಡಿಮೆ. ಹೀಗಾಗಿಯೇ ಇವೆಲ್ಲ ಘಟನೆಗಳು ನಡೀತಾ ಇದ್ದಾವೆ ಅಂತ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಅಲ್ಲಾವುದ್ದೀನ್ ಖಿಲ್ಜಿ ಮಗ ಗುಜರಾತದ ಮೇಲೆ ದಾಳಿ ಮಾಡಿ ಅಲ್ಲಿ ಅರಸನನ್ನು ಓಡಿಸಿ ಅವನ ಹೆಂಡತಿ ಮತ್ತು ಮಕ್ಕಳನ್ನು ದೆಹಲಿಗೆ ಕರ್ಕೊಂಬಂದು ಅಲಾವುದ್ದೀನ್ ಖಿಲ್ಜಿ ಮುಂದೆ ಪ್ರಸ್ತುತಪಡಿಸಿದಾಗ ಅಲಾವುದ್ದೀನ್ ಹೇಳ್ತಾನೆ, ತಾಯಿಯನ್ನು ನನ್ನ ಜನಾನ ಖಾನಕ್ಕೆ ಬಿಡು, ಮಗಳನ್ನು ನೀನು ಮದುವೆ ಮಾಡ್ಕೊ ಅಂತ ಹೇಳೋ ಮುಖಾಂತರ ಕೆಟ್ಟ ಪರಂಪರೆಯನ್ನು ಹಾಕಿದಂಥ ತಂದೆ ಅಲಾವುದ್ದೀನ್ ಖಿಲ್ಜಿ. ಅಕ್ಬರ್ನನ್ನು ನಾವು ಬಹಳ ದೊಡ್ಡ ದೊರೆ ಅಂತ ಕರಿತೇವೆ, ಆದರೆ ಅಕ್ಬರ್ ಕೂಡ ಮಹಿಳಾ ವಿರೋಧಿಯಾಗಿದ್ದ ಅಂತ ಅನ್ನೋದು ಗೊತ್ತಾಗ್ತದೆ. ಅಕ್ಬರ್ನ ಆಸ್ಥಾನದ ಒಬ್ಬ ಸೈನ್ಯಾಧಿಕಾರಿ ಒಬ್ಬ ಹಿಂದೂ ಮಹಿಳೆಯನ್ನು ಅತ್ಯಾಚಾರ ಮಾಡಿ ಆಕೆಯನ್ನು ಕೆಡಿಸಿರ್ತಾನೆ. ಆ ಒಂದು ಘಟನೆ ಅಕ್ಬರ್ನ ಆಸ್ಥಾನಕ್ಕೆ ಬಂದಾಗ ಅಕ್ಬರ್ ಹೇಳ್ತಾನೆ, ಆ ಹೆಣ್ಣನ್ನು ಎಂಜಲಕ್ಕೆ ಹೋಲಿಸ್ತಾನೆ. ಎಂಜಲು ಮಾಡಿದ ವ್ಯಕ್ತಿಯೇ ಈ ಎಂಜಲನ್ನು ತಿನ್ನಲಿ ಅಂತ ಹೇಳೋ ಮುಖಾಂತರ ಆಕೆಯನ್ನು ಇಸ್ಲಾಂ ಧರ್ಮಕ್ಕೆ ಮತಾಂತರಿಸಿ ವಿವಾಹ ಮಾಡ್ತಾರೆ. ಈ ರೀತಿ ಇದೇ ದೊಡ್ಡ ಅಕ್ಬರ್ the great ಅಂತ ಕರೆಸ್ಕೊಂಡವನು ತನ್ನ ಮಗ ಸಲೀಂ ಪ್ರೀತಿಸುವಂಥ ಅನಾರ್ಕಲಿಯನ್ನು ಹೇಗೆ ಕೊಲ್ತಾನೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರುವಂಥದ್ದು. ಒಂದು ಹೆಣ್ಣು ಮಗಳನ್ನು ಜೀವಂತವಾಗಿ ಒಂದು ಕೋಣೆ ಕಟ್ಟಿ ಅದರೊಳಗೆ ಗಾಳಿ ಆಡದಂತೆ ಮಾಡಿ ಸಂಪೂರ್ಣ ಎಲ್ಲ ದಿಕ್ಕಿನಿಂದ ಮುಚ್ಚಿ ಕೊಂದ್ರಲ್ಲ, ಅದು ಹೇಗೆ the great ಆಗ್ತಾನೆ ಅಂತನ್ನುವಂಥದ್ದು ಯಾರೂ ಅದನ್ನು ಪ್ರಶ್ನಿಸಲೇ ಇಲ್ಲ. ನಂತರ ಔರಂಗಜೇಬನ ದಬ್ಬಾಳಿಕೆಯಲ್ಲಿ, ಟಿಪ್ಪು ಸುಲ್ತಾನನ ದಬ್ಬಾಳಿಕೆಯಲ್ಲಿ, ಕೂರ್ಗ್, ಮಲಬಾರದಲ್ಲಿ, ಕೊಡಗಿನಲ್ಲಿ, ಮಡಿಕೇರಿಯಲ್ಲಿ ಅನೇಕ ಜನ ಮಹಿಳೆಯರ ಮೇಲೆ ಅತ್ಯಾಚಾರ ಮತ್ತು ಮತಾಂತರ ಕೊಲೆಗಳು ಆಗಿರುವುದು ನಮಗೆ ಇತಿಹಾಸದಲ್ಲಿ ಗೊತ್ತಾಗ್ತವೆ. ಹಾಗೆಯೇ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿಯೂ ಕೂಡ ಹೈದರಾಬಾದ್ ಕರ್ನಾಟಕದಲ್ಲಿ ಏನು ಹೈದರಾಬಾದದ ನಿಜಾಮರ ಕುಮ್ಮಕ್ಕಿನಿಂದ, ಪಾಕಿಸ್ತಾನದ ಧನ ಸಹಾಯ ಅಥವಾ ವೆಪನ್ಸ್ಗಳ ಸಹಾಯದಿಂದ ಈ ರಜಾಕರ ಹಾವಳಿ, ರಿಜ್ವಿ ನೇತೃತ್ವದಲ್ಲಿ ನಡೆದ ರಜಾಕರ ಹಾವಳಿಯಲ್ಲಿ ಇವತ್ತಿಗೂ ನೀವು ಹೋಗಿ ಗುಲ್ಬರ್ಗ ಮತ್ತು ಬೀದರ್ ಹಳ್ಳಿಗಳಲ್ಲಿ ಕೇಳಿ ಅವರು ಮಾಡಿದ ದೌರ್ಜನ್ಯ, ಅವರವರ ಮನೆಯಲ್ಲಿ ಅವರ ಪುರುಷರ ಎದುರುಗಡೆನೆ, ತಂದೆ ಅಣ್ಣಂದ್ರ ಎದುರುಗಡೆನೆ ಅನೇಕ ಜನ ಮಹಿಳೆಯರನ್ನು ಅತ್ಯಾಚಾರ ಮಾಡಿರುವಂಥದ್ದು ಇವತ್ತಿಗೂ ಆ ಜನ ಮಾತಾಡ್ತಾರೆ. ಒಂದು ವೇಳೆ ಸರ್ದಾರ್ ವಲ್ಲಭಭಾಯಿ ಪಟೇಲರು ಹುಟ್ಟದೇ ಹೋಗಿದ್ದರೆ, ಬರದೇ ಹೋಗಿದ್ದರೆ ಭಾರತದ ಪರಿಸ್ಥಿತಿ ಏನಾಗ್ತಿತ್ತು ಅನ್ನೋದು ಇವತ್ತು ನಾವು ಅವಲೋಕನ ಮಾಡಬೇಕಾಗಿದೆ. ಹಾಗೆಯೇ ಈ ಮಧ್ಯಕಾಲೀನ ಭಾರತ ಇತಿಹಾಸದಲ್ಲಿ ಭಾರತೀಯ ಹೆಣ್ಣು ಮಕ್ಕಳ ಸ್ಥಿತಿಯನ್ನು ನೀವು ಅರಿತುಕೊಳ್ಬೇಕಾದ್ರೆ ಎಸ್.ಎಲ್. ಭೈರಪ್ಪನವರು ಬರೆದಂತಹ ಆವರಣ ಅನ್ನುವಂಥ ಒಂದು ಕಾದಂಬರಿಯನ್ನು ಓದಿ ನಿಮಗೆ ಗೊತ್ತಾಗ್ತದೆ ಎಷ್ಟು ಪ್ರಮಾಣದಲ್ಲಿ ದೌರ್ಜನ್ಯ ಆಗಿದೆ ಅಂತನ್ನುವಂಥದ್ದು.
ಈ ನೇಹಾಳ ಕೊಲೆಯ ನಡೆದ ನಂತರ ಸಾರ್ವಜನಿಕರ ಅಭಿಪ್ರಾಯಗಳು ಇವನ್ನು ಗಮನಿಸಿ ತಮಗೆ ಗೊತ್ತಾಗ್ತದೆ ಎಷ್ಟು ನೋವನ್ನು ಆ ಹೆಣ್ಣುಮಗಳು ಅನುಭವಿಸಿರಬೇಕು ಮತ್ತು ಆಕೆಯ ಸಂಬಂಧಿಕರು ಅನುಭವಿಸ್ತಾ ಇದ್ದಾರೆ ಅಂತ ಅನ್ನುವಂಥದ್ದು. ಒಬ್ಬರು ತಮ್ಮ ಮೊಬೈಲ್ ಮುಖಾಂತರ ಟ್ವೀಟ್ ಮಾಡ್ತಾರೆ, ಪ್ರಪೋಸಲ್ ರಿಜೆಕ್ಟ್ ಮಾಡಿದರೆ ಚಾಕು ಚೂರಿ, ಪ್ರಪೋಸಲ್ ಅಕ್ಸೆಪ್ಟ್ ಮಾಡಿದರೆ, ಸ್ವೀಕರಿಸಿದರೆ ಮುಂದೊಂದು ದಿನ ಕೊಲೆಯಾಗಿ ಫ್ರಿಜ್ ಮತ್ತು ಸುಟ್ಕೇಸ್ನಲ್ಲಿ ಹೆಣವಾಗಬೇಕು. ಇದು ಇವತ್ತಿನ ಹಿಂದೂ ಹೆಣ್ಣು ಮಕ್ಕಳ ಪರಿಸ್ಥಿತಿ. ಕನ್ನಡಿ ಹಿಡಿದಂತಹ ಸ್ಪಷ್ಟವಾದಂತಹ ಒಂದು ಈ ಹೇಳಿಕೆ ಅಥವಾ ವಿಚಾರ. ತಂದೆ ನಿರಂಜನ್ ಹಿರೇಮಠ ಹೇಳ್ತಾರೆ ನೋವಿನಿಂದ, ಲವ್ ಜಿಹಾದಿಂದ ನನ್ನ ಮಗಳ ಕೊಲೆಯಾಗಿದೆ. ಅದೇ ರೀತಿ ಅನೇಕ ನಟಿಯರು ಇದರ ಬಗ್ಗೆ ಪ್ರತಿಕ್ರಿಯೆಯನ್ನು ನೀಡುತ್ತಾ, ಯೂಟ್ಯೂಬ್ ಪ್ರತಿಭೆ ಪ್ರಿಯಾ ಸೌದಿಯವರು ತುಂಬ ನೋವನ್ನು ಅನುಭವಿಸಿ ಹೇಳ್ತಾರೆ, ಆತನನ್ನು ನಮಗೆ ಬಿಡಿ, ನಾವೇನು ಮಾಡಬೇಕು ಮಾಡ್ತೇವೆ, ಆತನನ್ನು ಗುಂಡಾರಿಸಬೇಕು, ಗಲ್ಲಿಗೇರಿಸಬೇಕು, ಛಿದ್ರ ಛಿದ್ರವಾಗಿ ಕೊಲೆ ಮಾಡಬೇಕು ಅನ್ನೋ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಕರ್ನಾಟಕದ ಜನ ಇಂಥ ಘಟನೆ ನಡೆದಾಗೆಲ್ಲ ನಾವು ಇವತ್ತಿನ ಉತ್ತರ ಭಾರತದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥರನ್ನು, ಬುಲ್ಡೋಸರನ್ನು ನೆನೆಸ್ತೇವೆ. ಯಾಕೆ ಕರ್ನಾಟಕದಲ್ಲಿ ಸರ್ಕಾರ ಇಲ್ವಾ, ಮಂತ್ರಿಗಳಿಲ್ವ, ಕಾನೂನಿಲ್ವ, ಪೊಲೀಸ್ ಇಲಾಖೆ ಇಲ್ವಾ, ವಿಜಿಲೆನ್ಸ್ ಇಲ್ವಾ? ಇಷ್ಟೆಲ್ಲ ಇದ್ದಾಗೂ ನಾವು ಉತ್ತರ ಭಾರತದ ಮುಖ್ಯಮಂತ್ರಿಯನ್ನು ನೆನೆಸ್ತೇವೆ ಅಂದರೆ ಅಲ್ಲಿ ಈ ಥರ ತಪ್ಪಿಗೆ ಯಾವ ರೀತಿ ಶಿಕ್ಷೆ ಕೊಡ್ತಾರೆ ಅನ್ನೋದನ್ನು ನಾವೆಲ್ಲ ಗಮನಿಸಬೇಕು. ಮತ್ತು ಈ ರೀತಿ ಅತ್ಯಾಚಾರವನ್ನು ತಡೀಲಿಕ್ಕೆ ಅದು ಅನಿವಾರ್ಯ ಅಂತನ್ನುವಂಥದ್ದು. ಜೊತೆಗೆ ಇದೇನು ಮೊದಲನೇ ಘಟನೆ ಅಲ್ಲ, ಕೊನೆ ಘಟನೆಯೂ ಅಲ್ಲ. ಎಲ್ಲಿವರೆಗೆ ಭಾರತೀಯ ಹಿಂದೂಗಳು ಜಾಗೃತರಾಗುವುದಿಲ್ಲವೋ, ಭಾರತೀಯ ಹೆಣ್ಣು ಮಕ್ಕಳು ಜಾಗೃತರಾಗುವುದಿಲ್ಲವೋ, ನಮ್ಮ ಕಾಯ್ದೆ ಇನ್ನೂ ತುಂಬ ಸ್ಟ್ರಿಕ್ಟ್ ಆಗುವುದಿಲ್ಲವೋ, ಅಲ್ಲಿ ತನಕ ಈ ಘಟನೆಗಳು ಪುನರಾವರ್ತನೆ ಆಗ್ತಾನೇ ಇರ್ತವೆ. ಕಠಿಣ ಶಿಕ್ಷೆ ಮತ್ತು ಗಲ್ಲು ಶಿಕ್ಷೆ ಇವತ್ತು ಅನಿವಾರ್ಯ. ಕೂಡಲೇ ನ್ಯಾಯಾಧೀಶರು ಇಂಥ ಪ್ರಕರಣದಲ್ಲಿ ವಿಳಂಬ ಮಾಡದೆ ಗಲ್ಲು ಶಿಕ್ಷೆ ಕೊಡಬೇಕನ್ನೋದು ಇಡೀ ನಾಡಿನ ದೇಶದ ಜನತೆಯ ಪರವಾಗಿ ನಾನು ವಿನಂತಿಸ್ಕೋತೇನೆ. ಪೊಲೀಸ್ ಇಲಾಖೆದವರು ಮನಸ್ಸು ಮಾಡಿದರೆ ಹೈದರಾಬಾದ್ನಲ್ಲಿ ರೇಪ್ ನಡೆದಾಗ ಆದಂಥ ಎನ್ಕೌಂಟರ್ ಕೂಡ ಮಾಡಬಹುದು. ಅಂಥ ದೇಶದ್ರೋಹಿಗಳಿಗೆ, ಧರ್ಮದ್ರೋಹಿಗಳಿಗೆ, ಜಿಹಾದಿಗಳಿಗೆ ಮತ್ತು ಹೆಣ್ಣ ಮೇಲೆ ದೌರ್ಜನ್ಯ ಮಾಡುವಂಥವರಿಗೆ ಇದು ಎನ್ಕೌಂಟರ್ದಂಥದ್ದು ಅನಿವಾರ್ಯ ಅಂತನ್ನುವಂಥದ್ದು. ಮತ್ತು ಇಡೀ ಕುಟುಂಬಕ್ಕೆ ಕೂಡ ತೊಂದರೆ ಕೊಟ್ಟಂತಹ ಉದಾಹರಣೆಗಳು, ಬುಲ್ಡೋಸರ್ ತಗೊಂಡು ಅವರ ಮನೆಯನ್ನೇ ಬೀಳಿಸಿದಂಥ ಉದಾಹರಣೆಗಳು ಉತ್ತರ ಭಾರತದಲ್ಲಿ ಇದ್ದಾವೆ. ಆದರೆ ಎಲ್ಲಿತನ ಶಾಂತಿ ಸಹನೆ ಅಂತ ಕರ್ನಾಟಕದ ಆಡಳಿತ ಮಾಡುವವರು, ಯಾವುದೇ ಪಕ್ಷ ಇರಲಿ, ಯಾವುದೇ ಸರ್ಕಾರ ಇರಲಿ, ಇಂತಹ ಘಟನೆ ಮರುಕಳಿಸಬಾರ್ದು ಅಂತಂದರೆ ಅಪರಾಧಿಗಳಿಗೆ ಕೊಡುವಂಥ ಕಠಿಣ ಶಿಕ್ಷೆ ಮತ್ತು ಆ ಶಿಕ್ಷೆಯನ್ನು ಸಾರ್ವಜನಿಕರ ಎದುರಿಗೆ ಕೊಡಬೇಕು ಮತ್ತು ಅದನ್ನು ಮಾಧ್ಯಮಗಳ ಮುಖಾಂತರ ಪ್ರಸಾರ ಮಾಡಬೇಕನ್ನೋದು ಎಲ್ಲ ಜನತೆಯ ಒಂದು ಬೇಡಿಕೆ. ಮತ್ತೆ ಮುಂದಿನ ದಿನಮಾನಗಳಲ್ಲಿ ಇಂಥ ಘಟನೆಗಳು ನಡೆಯದೇ ಇರಲಿ ಅಂತ ಆಶಿಸ್ತಾ ನನ್ನ ವಿಚಾರ ಮುಗಿಸ್ತೇನೆ. ನಮಸ್ಕಾರ.